ನಿಮಗೆ ಕೃಷಿ ಹೊಂಡ ಮಾಡಿದ್ಮೇಲೆ ಏನು ಅನುಕೂಲ ಆಯಿತು?
ಸರ್.
ಕೃಷಿ ಹೊಂಡ ಯಾಕೆ ಮಾಡಿದ್ದೀರಾ ನೀವು?
ಸರ್, ಒಂದು ಆದಾಯನೂ ಬರ್ತಿದೆ, ಮೀನು ಸಾಕಣೆ ಮಾಡ್ಕೊತೀವಿ.
ಹ್ಞೂ ಹ್ಞೂ
ಮತ್ತು ಬೋರ್ವೆಲ್ಗಳು ತುಂಬ ರೀಚಾರ್ಜ್. ನಮ್ಮದು 21 ಬಾವಿ ಫೇಲ್ ಆಗಿರೋ ಸರ್ ಟೋಟಲು.
ಹ್ಞೂ ಹ್ಞೂ ಹ್ಞೂ
ಈ ಕೃಷಿ ಹೊಂಡ ಮಾಡಿದ್ಮೇಲೆ 2 ಬೋರನು ಆರಾಮಾಗಿ ನೀರು ಬರ್ತಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜಮೀನಿಗೆ ಆಗೋಷ್ಟು ನೀರು ಬರ್ತಿದೆ ಸರ್.
ಹ್ಞೂ
ಈ ಆವಾಗಲಿಂದ ನೀರು ನಿಂತೋಗಿಲ್ಲ ಸರ್. 3 ವರ್ಷ ಆಯಿತು.
ಹ್ಞೂ
3 ವರ್ಷದಿಂದ ನೀರು ಬರ್ತಿದೆ ಸರ್ ಬೋರ್ವೆಲ್ ಸರ್.
ಹ್ಞೂ
ಬೋರಲ್ಲು ನಮ್ಮದು ಫುಲ್ ನಿಂತೋಗ್ಬಿಡ್ದು ನವಂಬರ್ ಬಂದರೆ ಸರ್. ಕಳ್ಸತಿ ಮೇಲೆ ಕರೀತು ಸರ್ ಇದು ಹೊಂಡ ತುಂಬಿದ ಮೇಲೆ, ಕೃಷಿ ಹೊಂಡ ಮಾಡಿದ್ಮೇಲೆ ಸರ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಜಾಗ ಇದೆ ಕೃಷಿ ಹೊಂಡದ ಅಂದಾಜು?
ಸರ್, ಇದು ಒಂದು 5 ಕುಂಟೆ 5 ಕುಂಟೆ ಬರ್ಬೋದು ಸರ್ ಇದು.
5 ಕುಂಟೆ ಅಷ್ಟು ಕೃಷಿ ಹೊಂಡ ಮಾಡಿದ್ದೀರಾ.
5. ಹಾಂ ಸರ್, ಹೌದು ಸರ್.
ಸೊ ಆ ಬದದ ಮೇಲೂ ನೀವು ಈ ಥರ ಎಲ್ಲ ಒಳ್ಳೆ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಕೆರೆ ಮೇಲೆ ಹಾಕಿದ್ದೀರಾ, ಮೇವು ಖಾಲಿ ಬಿಟ್ಟಿಲ್ಲ.
ಹಾಂ, ಬದ ಮೇಲೆ ಮತ್ತು ದನಿಗೆ ಮೇವು ಹಾಕಿದ್ದೀನಿ ಸರ್. ಯಾವುದೂ ಖಾಲಿ ಬಿಟ್ಟಿಲ್ಲ. ಅಲ್ಲಿ ಏನು ಖಾಲಿ ಜಮೀನು ಹೋಗಿದೆ ಅಷ್ಟು ಇದರಲ್ಲಿ ಗಿಡ ಹಾಕಿದ್ದೀನಿ ಸರ್ ಇಲ್ಲಿ.
ಹ್ಞೂ ಹಾಂ ಅಲ್ವಾ, ಒಳ್ಳೇದು ನೋಡಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹೌದು.
ಅಷ್ಟು ಜಮೀನು ಮತ್ತೆ ಇಲ್ಲಿ ಬಂದ್ಬಿಡೈತಿ ಇಲ್ಲಿ ಅಷ್ಟು. ಹಾಂ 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 ಹಾಂ
ಬಾಳೆ ಹಾಕಿದೆ ಸರ್ ಇದು. ಆವಾಗಲೇ 9 ಜಾತಿ ಬಾಳೆ ಹಾಕಿದ್ದೆ.
ಹಾಂ ಹಾಂ ಹಾಂ
ಒಂದು ಗೊನೆ 60ರಿಂದ 70 kg ಬರ್ತಿತ್ತು ಸರ್.
ಹ್ಞೂ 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 ಹ್ಞೂ.
ಒಂದು ಕಾಳು ಏನು ಗೊಬ್ಬರ ಹಾಕ್ತಾನೆ ಅಷ್ಟು ಬಂದಿತ್ತು ಸರ್ ಫುಲ್ಲು.
ಮೀನು ಕೂಡ ಸಾಕೊಂಡಿದ್ದೀರ ಅದ್ರಲ್ಲಿ ನೀವು?
ಹಾಂ ಸರ್, ಇವಾಗ ಖಾಲಿ ಆಯ್ತು ಸರ್. ಈಗ ಕರೆಕ್ಟಾಗಿ ಸಂಕ್ರಾಂತಿ ಹಬ್ಬದಲ್ಲಿ ಹಿಡ್ದೆ ಸರ್ ಮೀನು.
ಹಾಂ ಹಾಂ ಹಾಂ. ಅಂದರೆ ಈಗ ಮಳೆ ಬಂದಾಗ ಸಂಗ್ರಹ ಆಗೋ ನೀರಲ್ಲಿ ನೀವು ಮಾಡೋದು.
ಹಾಂ, ಸಂಗ್ರಹ ಆಯ್ತು ಸರ್. ಹಾಂ ಸರ್, ನಮ್ಮ ಬೋರ್ವೆಲ್ಗಳು ಏನಾದ್ರು ನೀರು ಖಾಲಿ ಜಮೀನಿಗೆ ಒಡೆಯೋ ಅವಶ್ಯಕತೆ ಇಲ್ಲ ಅಂದಾಗ ಬಿಟ್ಕೊತೀವಿ ಸರ್ ನೀರು.
ಹ್ಞೂ ಹ್ಞೂ
ಅದೇ ಮಳೆ ಬಂದರೆ ಅದೇ ತುಂಬುತ್ತೆ ಸರ್.
ಹ್ಞೂ
ಅಷ್ಟು ಮಳೆ ಹೊಂಡ ಸರ್, ಮೀನು ಸಾಕಣೆ ಮಾಡ್ತೀವಿ
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಸರ್. ಇದು ಕೃಷಿ ಹೊಂಡ ಸರ್.
ಕೃಷಿ ಹೊಂಡ.
ಹಾಂ ಸರ್, ನಮ್ಮದೇ.
ಹಾಂ.
ಮೀನು ಸಾಕಣೆ ಮಾಡ್ತೀವಿ ಸರ್. ಈ ಸತಿ 4 ಜಾತಿ ಮೀನು ಬಿಟ್ಟಿದ್ದು, ಅದು ತುಂಬ ಚೆನ್ನಾಗಿ ಬಂದಿತ್ತು.
ಹ್ಞೂ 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 ಹ್ಞೂ
ಸ್ವಲ್ಪ ನೀರು ಕಡಿಮೆ ಆಯಿತು ಸರ್. ಇವಾಗ ಅವಾಗ ಹಿಡ್ದು ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್, ಇದು ಒಂದು ಕಲರು ಮೇವು ಸರ್, ಅದು ಸೀಮೋಲು
ಹಾಂ ಹಾಂ, ಸೀಮೆ ಹುಲ್ಲು. ಹೌದು ಹೌದು ಹೌದು.
ಬಡ್ಡೆಯಿಂದ ರೆಡ್ ಸರ್ ಅದು.
ಹ್ಞೂ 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 ಹ್ಞೂ. ಓ, ನೋಡಿ, ಕೃಷಿ ಹೊಂಡ ಸುತ್ತಲ ನೀವು ಈ ಥರ ಮಾಡ್ಕೊಂಡಿದ್ದೀರಾ, ವೇಸ್ಟ್ ಬಿಟ್ಟಿಲ್ಲ ಜಾಗನ ಎಲ್ಲ ನೀವು ಈ ಥರ ಬೇರೆ ಬೇರೆ ಥರದ್ದು ಇದು ಹಾಕಿದ್ದೀರಾ.
ಹಾಂ ಸರ್, ವೇಸ್ಟ್ ಬಿಟ್ಟಿಲ್ಲ ಸರ್. ಇದು ಸರ್, ಇದು ಬೆಟ್ಟದಲ್ಲಿ ಸರ್.
ಬೆಟ್ಟದ ನೆಲ್ಲಿಕಾಯಿ.
ಇದು ಇದು ನಾಟಿ ನಮ್ಮದೇ, ನಮ್ಮ ಇಲ್ಲಿದೆ ತಳಿ ಒಂದು ಹಲಸು ಸರ್.
ಹಾಂ ಹಾಂ. ಯಾವುದೋ ಮಾವಿನಕಾಯಿ ಸಖತ್ತಾಗಿ ಬಿಟ್ಟಿದೆ.
ಮಾವಿನಕಾಯಿ ಇದು ತುಂಬ ಸ್ವೀಟು ಅಂದರೆ ಭಾರಿ ಚೆನ್ನಾಗೈತೆ ಗೊತ್ತಾ.
ಹಾಂ.
ಹಂಗೆ ಒಂದು ತಿಂದು ನೋಡಿ ಬೇಕಾದ್ರೆ ನೀವು, ಯಾವ ಒಂದು ಡ್ರಾಪ್ ಹುಳಿ ಆಗಲ್ಲ ಸರ್.
ಹ್ಞೂ ಹ್ಞೂ. ಕಾಯೇ ಸ್ವೀಟಾಗಿರುತ್ತಾ?
ಹಾಂ, ಕಾಯಿ ಸ್ವೀಟ್ ಸರ್ ಇದು.
ಓಹೋ,
ಸರ್, ಇದು ಮರಬಾಳೆ. 15 ವರ್ಷ ಆಯ್ತು ಸರ್ ಗಿಡ ಇದು.
ಮರ್ಬಾಳೆ. ಹಾಂ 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 ಹಾಂ.
15 ವರ್ಷದಿಂದ ಐತೆ
ವೆರಿ ಗುಡ್, ವೆರಿ ಗುಡ್, ತುಂಬ ಸಂತೋಷ.
ಸರ್. ಇದು ಕಿರ್ನಲ್ಲಿ ಸರ್.
ಕಿರ್ನಲ್ಲಿ ಒಂದು ಕಾಯಿ ತಿಂದು ನೋಡ್ಬೋದಾ ಮಾವಿನಕಾಯಿ?
ಸರ್, ಒಂದಿಲ್ಲ 10 ತೊಂದರೆ ಇಲ್ಲ ಸರ್.
ನಮ್ಗೆ ಆಸೆ ಇದೆ ಒಂದು ತಿಂದು ನೋಡೋಣ.
ಇಲ್ಲ ಸರ್, ತುಂಬ ಸ್ವೀಟ್ ಇದೆ ಮಾತ್ರ.
ಅಂದರೆ ಇದೇನು ತಳಿ ನೀವೇ ಹಾಕಿರೋದಲ್ಲ, ಇದೇನು ಅದೇ ಬಂದಿರೋದಾ?
ಇಲ್ಲ ಇಲ್ಲ, ಹಾಕಿದ್ರು ಸರ್. ಅಲ್ಲಿ ಇವರು ತರಿಸಿದ್ರು, ಸಿದ್ಧಲಿಂಗೇಶ್ವರ ಸರ್ ತರಿಸಿದ್ರು.
ಅವು ತರಿಸಿ ಹಾಕಿರೋದಾ?
ಅವ್ರು ತರಿಸಿದ್ದು ನಾನು ತಗೊಂಡು.
ತೋತಾಪುರಿ ಅಂತಾರಲ್ಲ ಅದಲ್ಲ.
ಅಲ್ಲ ಅಲ್ಲ, ತೋತಾಪುರಿ.
ಅದೆಲ್ಲ ಮೇಡಮ್, ಅಲ್ಲ ಇದು ಮೇಡಮ್ 1 kg ಮೇಲೆ ಬರ್ತದೆ ಒಂದು ಕಾಯಿ.
ಹ್ಞೂ ಹ್ಞೂ
ನಿಮ್ಮದು ನಂಬಿ ಬಿಟ್ಟರೆ ಬಿಡಿ, ಇದು ದಪ್ಪ ಆಗಬೇಕು ನೋಡಬೇಕು ಅಂದರೆ ನೀವು ನಿಮ್ಗೆ ಕಳ್ಸ್ಕೊಡ್ತೀನಿ, ಅವ್ರ ಕೈಲಿ ನೋಡಿ ಬೇಕಾರೆ ಸರ್.
ಹ್ಞೂ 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 ಹ್ಞೂ.
ಇದು ಹುಳಿ ಇದು ವಾಟರ್ ಆಪಲ್ ಸರ್ ಇದು. ಅಲ್ಲ, ಅದು ಸ್ಟಾರ್ ಫ್ರೂಟ್ ಸರ್ ಇದು, ಹುಳಿ sir ಇದು.
ಅಲ್ಲ, star fruit Kamalaksha ಹಣ್ಣು. ಹ್ಞೂ ಹ್ಞೂ ಹ್ಞೂ.
ಸರ್, ಇದು ಲಿಚ್ಚಿ ಸ್ವೀಟು.
ಹೌದಾ?
ಹಾಂ ಸರ್, ಬಿಟ್ಟಿದೆ ಈಗ.
ಹಾಂ, ಚೆರಿ ಚೆರ್ರಿ ಇದು, ಚೆರಿ ಚೆರಿ.
ಅಲ್ಲ, ಸರಿ ಸರಿ ಸರ್, ಇಲ್ಲಿ ಬಿಟ್ಟಿದೆ ಸರ್, ನೋಡಿ ಸರ್ ಈಗ.
ಹ್ಞೂ ಹ್ಞೂ. ಇದು ಬಾರ್ಬಡೋಸ್ ಚೆರಿ ಥರ ಕಾಣಿಸ್ತಾ ಐತೆ.
ಹಾಂ
ಹಾಂ, ಹೌದು ಹೌದು, ಚೆರಿ.
ಸರ್, ಇದು ಎಲೆ ಎಷ್ಟು ಐತೆ ಅಷ್ಟು ಸೀಬೆ ಹಣ್ಣು ಬಿಡ್ತದೆ, ಚೈನಾ ಸೀಬೆ ಅಂತ ಚಿಕ್ಕದು, ಅದು ದಪ್ಪಾಗಲ್ಲ.
ಹಾಂ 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 ಹಾಂ, ಚಿಕ್ಕದು.
ಭಾರಿ ಭಾರಿ ಸ್ವೀಟ್ ಸರ್ ಮಾತ್ರ.
ಹ್ಞೂ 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 ಹ್ಞೂ. ಚೈನಾ ಸೀಬೆ,
ಸರ್, ಇಲ್ಲಿ 2 variety dragon fruit ಬರ್ತದೆ.
Dragon fruit.
ಹಾಂ ಸರ್.
ಹ್ಞೂ. ನುಗ್ಗೆ ಮರಕ್ಕೆ ಡ್ರ್ಯಾಗನ್ ಫ್ರೂಟ್ ಒಳ್ಳೆ ಹಾವು ಥರ ಹಬ್ಬಿಟ್ಟೈತೆ ಅದು, ಆ ಥರ ಕಾಣಿಸ್ತೈತೆ ಸಡನ್ ನೋಡಿದ್ರೆ.
ಹಾಂ
ಮಾತ್ರ ಇದು ಭಾಳ ಸಂತೋಷ ಆಯಿತು ನಮಗೆ. ನೋಡಿ, ನಿಮ್ಮ ಬರೋ ಜಾಗಕ್ಕೆ ಬದು ಮೇಲೆಲ್ಲ ತೆವ್ರ ಮೇಲೆಲ್ಲ ಬೇರೆ ಬೇರೆ ಗಿಡಗಳು ಹಾಕೊಂಡಿದ್ದೀರಾ ನೀವು.
ಹಾಂ ಸರ್. ಹೌದು
ಒಳ್ಳೆ ಆ ಜಾಗ ವೇಸ್ಟ್ ಆಗಿಲ್ಲ ನಮಗಲ್ಲಿ.
ಸರ್. ಇದೊಂದು ಸಿಬಿ ಸರ್, ತುಂಬ ಬಿಡ್ತದೆ ಸರ್.
ಸಿಬಿ. ಹ್ಞೂ ಹ್ಞೂ ಹ್ಞೂ.
ಸರ್ ಇದು ಗಜನಿಂಬೆ ಸರ್.
ಗಜ ನಿಂಬೆ.
ಇವು 365 ದಿನವೂ ಕಾಯಿರುತ್ತೆ ಸರ್ ಇದು, ಕಡಿಮೆ ಬಿಡಲ್ಲ ಸರ್ ಇದು.
ಹಾಂ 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 ಹಾಂ.
200-250 ಗ್ರಾಮ್ ಬರ್ತದೆ ಸರ್ ಇದು.
ಅಪ್ಪ, ಹಾಂ ಹಾಂ ಹಾಂ.
ತುಂಬ ಚೆನ್ನಾಗಿರ್ತದೆ. 365 ಯಾವತ್ತು ಬಂದರೂ ನೀವು ಕಾಯಿ ಇಲ್ಲ ಅನ್ನಂಗಿಲ್ಲ ಇದರಲ್ಲಿ ಸರ್.
ಹ್ಞೂ ಹ್ಞೂ.
ಇದು ಅವು ಇಲ್ಲ ಸರ್, ಹುಳಿ ತುಂಬ ಹುಳಿ ಇದೆ ಸರ್ ಇದ್ರಲ್ಲಿ ಮಾತ್ರ, ಬೀಜ ಇಲ್ಲ ಸರ್.
ಹುಳಿ ಇರುತ್ತಾ? ಹ್ಞೂ ಹ್ಞೂ ಹ್ಞೂ. ಬೀಜ ಇರಲ್ಲ.
ಇದು ನಾಟಿ ಸೀತಾಫಲ ಸರ್.
ಸೀತಾಫಲ, ನಾಟಿ ಸೀತಾಫಲ.
ಇದು ಬೀಟ್ರೋಟ್ ಸೀಬೆ ಸರ್.
ಹ್ಞೂ, ಬೀಟ್ರೋಟ್ ಸೀಬೆ.
ತುಂಬ ಒಂದು ಅಲ್ಲೊಂದು ನೇರಳೆ ಸರ್, ನಾಟಿ ನೇರಳೆ ಇದು ಸರ್.
ಹ್ಞೂ ಹ್ಞೂ. ನಾಟಿ ನೇರಳೆ.
ಇದು ಲಿಚ್ಚಿ ಇಲ್ಲ ಸರ್?
ಸುರಿನಾಮ್ ಚೆರ್ರಿ ಥರನಾ? ಚೆರ್ರಿ ಚೆರ್ರಿನೇ ಚೆರ್ರಿನೇ.
ಅಲ್ಲ, ಚೆರಿನೇ ಇದು
ಹಾಂ, ಬೇರೆ ಬೇರೆ ವೆರೈಟಿ ಚೆರ್ರಿ ಇರ್ಬೋದು.
ಸರ್. ಇದು ಕೊರಂಡ ಸರ್, ಇದು ಇವಾಗ ಬಿಟ್ಟಿದೆ ಸರ್.
ಹ್ಞೂ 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 ಹ್ಞೂ. ಕವಳೆಕಾಯಿ ಅಂತ ಹೇಳ್ತೀವಿ, ಕೊರಂಡ.
ಹಾಂ ಸರ್, ಇವಾಗ ಬಿಟ್ಟಿದೆ
ಹ್ಞೂ ಹ್ಞೂ ಹ್ಞೂ.
ಸರ್. ಇದು ಕಂಫರ್ಟ್ ಅಂತ ಇದು ಬಿಡ್ತಿದೆ, ಸಿಪ್ಪೆ ಸಹಿತ ತಿಂತಾರೆ ನಿಂಬೆಹಣ್ಣು ಸರ್, ಅದು ಸರ್ ಇದು.
ಹಾಂ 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 ಹಾಂ. ಸರಿ ಸರಿ ಸರಿ.
ಅದು ಹಾಂ ಸರ್ ಅದು ಸರ್.
ಇನ್ಸುಲಿನ್ ಪ್ಲಾಂಟು. ಹ್ಞೂ
ಇದು ಬಾಳೆ ಒಂದು 15 ವರ್ಷದ ಆಯ್ತು ಇದು. ಕರ್ರಾಸ್ ಬಾಳೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್. ಸರ್ ಇಲ್ಲೊಂದು ಮಾವು, ಎರಡು ಜಾತಿ, ಒಂದೇ ಗಿಡದಲ್ಲಿ ಎರಡು ಜಾತಿ ಸರ್.
ಹಾಂ ಹಾಂ.
ತುಂಬ ಟೇಸ್ಟ್ ಇದೆ ಮಾತ್ರ.
ಹಾಂ, ಒಂದೇ ಗಿಡದಲ್ಲಿ ಎರಡು ಜಾತಿ ಮಾವು.
ಎರಡು ಎರಡು ಜಾತಿ ಸರ್. ಕಸಿ ಆಗ್ಬೇಕಾದ್ರೆ ಎರಡು ಆಗಿದೆ ಸರ್.
ಹ್ಞೂ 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 ಹ್ಞೂ.
ಅಲ್ಲಿ ನೋಡಿ ಸರ್ ಇದು.
ಈ ಒಂದೇ ಮರದಲ್ಲಿ ಎರಡು ಜಾತಿ ಮಾವು ಇದೆಯಾ ಇದರಲ್ಲಿ?
ನೀನು ತಿಂದಲ್ಲ ರಾಜು.
ಹ್ಞೂ
ಹಾಂ ಸರ್, ಒಂದೇ ಜಾತಿ, ಒಂದೇ ಗಿಡದಲ್ಲಿ ಎರಡು ಜಾತಿ ಸರ್. ಇದು ನೋಡಿ, ಇದು ರೌಂಡ್ ಸರ್ ಇದು.
ಹಾಂ ಹಾಂ
ಸರ್ ಇದು ಸ್ವಲ್ಪ ಉದ್ದ ಸರ್ ಇದು ಸರ್.
ಹಾಂ
ಬೀಜ ಕಡಿಮೆ ಸರ್ ಇದರಲ್ಲಿ ಎಲ್ಲ ಏನು ತೊಂದರೆ ಇಲ್ಲ ಸರ್.
ಹಾಂ. ಇದೆ ಉತ್ತರ್ತದೆ, ಬೇಡ ಬೇಡ, ಬಿಡಿ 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 ಬಿಡಿ, ಉದುರ್ತದೆ. ಹ್ಞೂ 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 ಹ್ಞೂ.
ಸರ್ ಇದು ಗೋಡಂಬಿ ಸರ್ ಇದು.
ಗೇರು.
ಹಾಗೆ ಸರ್ ಈಗ ಬಂದಿದೆ, ಹೂವಾಗಿದೆ, ಇನ್ನೂ ಬಿಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಅದು ಭಾಳ ಖುಷಿ ಆಗ್ತಾಯಿದೆ ನಮಗೆ. ಇವಾಗ ಬೇಸಿಗೆನಲ್ಲೂ ಇಷ್ಟು ತಂಪಾಗಿದೆ, ಒಂಥರ ಹಸಿರು ಹಸಿರಾಗಿ ಚೆನ್ನಾಗಿದೆ. ಸೊ ಎಲ್ಲರೂ ಕೃಷಿ ಹೊಂಡ ಮಾಡ್ಕೋಬೇಕು ಅಂತ ಹೇಳ್ತೀರಾ?
ಹೌದು ಸರ್. ಎಲ್ಲ ಎಲ್ಲ ಅವ್ರವ್ರ ಜಮೀನಲ್ಲಿ ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರೆ ಎಲ್ಲ ಅನುಕೂಲ ಸರ್.
ಹ್ಞೂ ಹ್ಞೂ
ಸಮಯ ಸಂದರ್ಭದಲ್ಲಿ ನೀರು ಬೇಕಾ ಉಪಯೋಗಿಸ್ಕೋಬೋದು.
ಹ್ಞೂ
ಮತ್ತು ಬೋರ್ವೆಲ್ಗಳಿದ್ದರೆ ಅವಕ್ಕೆಲ್ಲ ರೀಚಾರ್ಜ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಭಾಳ ಸಂತೋಷ ಆಯಿತು, ಧನ್ಯವಾದಗಳು.
ಹಾಂ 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 ಸರ್. ಆಯ್ತು.